ಅಮ್ಮ ಏನೋ ಹೇಳ್ತದಂತೆ, ಕೇಳಿಸ್ಕೊಳ್ಳಿ. ಗೈಸ್, ನನ್ನ ತಮ್ಮ ಏನೋ ಎಡಿಟ್ ಮಾಡೋನಂತೆ, ಅದನ್ನ ನಮ್ಮ ಅಮ್ಮಂಗೆ ತೋರಿಸ್ತಾವನೆ. ಜೈ ಶ್ರೀರಾಮ್, welcome back my YouTube channel. After long time ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಮ್ಮ ಊರಿಗೆ ಬಂದಿದ್ದೆ. ಊರು ಹಬ್ಬ ಮುಗಿಸ್ಕೊಂಡು ಹೋಗಿ ಒಂದು 20 ದಿನ ಆಗಿತ್ತು. ಪುನಃ ಮತ್ತೆ ದಸರಾ ರಜೆ ಕೊಟ್ಟರು ಅಂತ ಕಂಪ್ನೀಲಿ ಮತ್ತೆ ಊರಿಗೆ ಬಂದಿದ್ದೀನಿ. ನಿನ್ನೆ ದಸರಾಕ್ಕೆ ಹೋಗಿದ್ದೆ, ವೀಡಿಯೋ ಏನೂ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋನ ಕ್ಲಿಪ್ಪಿಂಗ್ ತಗೊಬಂದಿದ್ದೀನಿ. ಸೊ ಆ ವೀಡಿಯೋನ ಈಗ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಬನ್ನಿ. ನಾನಂತೂ ಜೋಳ ನೋಡಿದ್ಮೇಲೆ ಮಿಸ್ಸೇ ಮಾಡಲ್ಲ, ಜೋಳ ತಿನ್ಕೊಂಡು ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಈಗ ಟೈಮ್ ಬಂದು ಆಲೇ 1 ಗಂಟೆ ಆಗಿತ್ತು. ಇನ್ನು ಅಂಬಾರಿ ಬರೋದು ಬನ್ನಿ ಮಂಟಪಕ್ಕೆ 7 ಗಂಟೆ ಆಗುತ್ತೆ. ಆಗಲೇ ಜನ ಆಲೇ ಜಾಗ ಇಟ್ಕೊಂಡು ಕೂತ್ಬಿಟ್ಟಿದ್ರು. ನೀವು ನೋಡ್ಬೋದು ಅಕ್ಕಪಕ್ಕ ಎಷ್ಟು ಜನ ಆಗಲೇ ಕೂತ್ಬಿಟ್ಟವ್ರೆ ಜಾಗ ಇಟ್ಕೊಂಡು ಅಂತ. ನಾವು ಹಾಗೆ ಮುಂದೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೋ. ಆ ಕಡೆ ಈ ಕಡೆ ಫುಲ್ ಜಾಗ ಇಟ್ಕೊಂಡು ಕೂತವ್ರೆ. ನೀವೇ ನೋಡಿದ್ರಲ್ಲ ವೀಡಿಯೋದಲ್ಲಿ ಎಷ್ಟು ಜನ ತುಂಬ ಕ್ರೌಡ್ ಇತ್ತು. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗ್ಲಿಲ್ಲ. ವೀಡಿಯೋ ಮಾಡಿದ್ರು ನಾನು ಮಾತಾಡ್ತಿದ್ರು ಅಲ್ಲಿ ಏನೂ ಕೇಳಿಸ್ತಿದ್ದಿಲ್ಲ. ಎಲ್ಲರ ಸೌಂಡಲ್ಲೂ ನನ್ನ ವಾಯ್ಸ್ ಅಂತೂ ಕೇಳಿಸ್ತಿದ್ದಿಲ್ಲ. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದಷ್ಟು ಎಷ್ಟು ವೀಡಿಯೋ ಮಾಡ್ಕೊಬಂದಿದ್ದೆ ಅಷ್ಟು ನಿಮಗೆ ಕ್ಲಿಪ್ಪಿಂಗ್ ಹಾಕ್ಕೊಟ್ಟಿದ್ದೀನಿ. ಸೊ ಅಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದು. ಸೊ ನಾನು ಬಂದಿದ್ದೆ ನೈಟು 12 ಗಂಟೆ ಆಗಿತ್ತು ಮನೆಗೆ ಬರೋಷ್ಟರೊಳಗೆ. ಹಂಗಾಗಿ ಮಲ್ಕೊಂಡು ಈಗ ಎದ್ದು ಗದ್ದೆ ಹತ್ರ ಒಂದು ರೌಂಡ್ ಹೋಗೋಣ ಅಂತ ಬಂದೆ. ನೋಡಿ, ಅವತ್ತು ಬಂದಿದ್ದು ಇವತ್ತು ಬರ್ತಾಯಿದ್ದೀನಿ ಗದ್ದೆ ಹತ್ರಕ್ಕೆ. ಸೊ ಈ ಕಡೆ ಅಂತೂ ಹೋಗೋಕ್ಕಾಗಲ್ಲ, ಫುಲ್ಲು ಸತ್ತೆ ಬೆಳ್ಕೊಬಿಟ್ಟೈತೆ. ಈ ಅಕ್ಕಪಕ್ಕ ಗಿಡಗಳೆಲ್ಲ ಬೆಳ್ಕೊಬಿಟ್ಟು ಬಾವಿನೇ ಮುಚ್ಚೋಗ್ಬಿಟ್ಟೈತೆ. ಮತ್ತು ಈ ಮರ ಐತಲ್ಲ, ಇದು ನನಗೆ SLCಲಿ ಕೊಟ್ಟಿದ್ದು. ಲಾಸ್ಟಲ್ಲಿ ಎಕ್ಸಾಮ್ ಬರ್ಬಿಟ್ಟು ಬರ್ಬೇಕಾದ್ರೆ SLCಲಿ ಕೊಟ್ಟಿದ್ದು. ನೋಡಿ, 4 ವರ್ಷ ಆಗೈತೆ, ಅಲ್ಲ 5 ವರ್ಷ ಆಗೈತೆ, ಇನ್ನೂ ಹಿಂಗಿಷ್ಟೇ ಉದ್ದ ಐತೆ ಮರ. ನೋಡಿ, ನಿಂಬೆಹಣ್ಣು ಅಷ್ಟೇ, ಈ ದೊಡ್ಡ ಗಿಡದಲ್ಲಿ ಒಂದು ನಿಂಬೆಹಣ್ಣು ಬಿಟ್ಟಿಲ್ಲ. ನೋಡಿ, ಒಂದು ನಿಂಬೆಹಣ್ಣು ಬಿಟ್ಟಿಲ್ಲ. ಸೊ ಬನ್ನಿ ಮನೆ ಕಡೆಗೆ ಹೋಗೋಣ.
ಗದ್ದೆಯಿಂದ ಬಂದು ಫ್ರೆಶ್ ಅಪ್ ಆಗಿ, ಸೊ ಆಚೆ ಕಡೆ ನಮ್ಮಮ್ಮ ಬಟ್ಟೆ ಒಣಗಾಕಿತ್ತು, ಮಳೆ ಬರ್ತಾಯಿತ್ತು ಫೋನೇ, ಹಂಗಾಗಿ ಎಲ್ಲ ಬಟ್ಟೆಗಳೆಲ್ಲ ಎತ್ತಿಟ್ಟೆ. ಅಷ್ಟರೊಳಗೆ ಮಳೆನೇ ನಿಂತೋಯ್ತು. ನೋಡಿ, ಮಳೆನೇ ಬರ್ತಾಯಿತ್ತು, ಮೋಡ ಮಾತ್ರ ಐತೆ. ಇದಕ್ಕೆ ಮಳೆ ಬರ್ತಿಲ್ಲ, ಹನಿ ಹನಿ ಬತ್ತೈತೆ, ಕಾಣಿಸ್ತಿಲ್ಲ ನೋಡಿ ಇಲ್ಲಿ ಹನಿ ಹನಿ ಬತ್ತೈತೆ. ಹಂಗಾಗಿ ಬಟ್ಟೆಗಳೇ ಎತ್ತಾಕ್ತೆ. ನಾಳೆ ಬೆಂಗಳೂರಿಗೆ ತಗೊಂಡೋಗೋವೆಲ್ಲ ಇದ್ದು ಬಟ್ಟೆಗಳು, ಹಂಗಾಗಿ ಎಲ್ಲ ಎತ್ತಿಟ್ಟೆ. ಮತ್ತೆ ನಾಳೆ ಬೆಂಗಳೂರಿಗೆ ಹೋಗ್ತಾಯಿದ್ದೀನಿ. ಕರು ಆಗ್ಲಿಂದ ಅಮ್ಮ ಅಮ್ಮ ಅಂತ ಅರ್ಚ್ಕೋತಾ ಐತೆ ನೋಡಿ. ಇದ್ರ ಹಣೆ ಮೇಲೆ ಹಾರ್ಟ್ ಸಿಂಬಲ್ ಐತೆ. ಈ ಕಡೆ ಬಾ. ನೋಡಿ, ಇಲ್ಲಿ ಹಾರ್ಟ್ ಸಿಂಬಲ್ ಐತೆ. ನೋಡಿ, ಹತ್ರಕ್ಕೆ ಬಂದರೆ ಬಡ್ಕೊಳ್ಳೋದೇ ಇಲ್ಲ. ಈಗ ಆಚೆ ಹೋಯ್ತು ಅಂದರೆ ಬಡ್ಕೊಳ್ಳುತ್ತೆ. ಅದು ಯಾಕೆ ಬಡ್ಕೋತೈತೆ ಅಂತ ಹೇಳಿದ್ರೆ ಅದಕ್ಕೆ ಹಸ್ರು ಹುಲ್ಲು ಹಾಕಿಲ್ಲ. ಸೊ ಅಲ್ಲಿ ಕಾಣ್ತೈತಲ್ಲ ಹಿಂದ್ಗಡೆ, ಅದು ಹಸ್ರು ಹುಲ್ಲು ಐತೆ. ಅದನ್ನ ಕಿತ್ಕೊಬಂದು ಹಾಕೋಣ. ನೋಡಿ, ಮತ್ತೆ ಬಡ್ಕೋತೈತೆ. ಕಿತ್ಕೊಬಂದು ಹಾಕ್ಬಿಡೋಣ. ಹಸ್ರು ಹುಲ್ಲು ತಂದು ಹಾಕಿದ್ದೀನಿ. ಹಸ್ರು ಹುಲ್ಲು ತಂದು ಹಾಕಿದ್ರೆ ಮಾತ್ರ ತಿನ್ನುತ್ತೆ, ಒಣಹುಲ್ಲು ಹಾಕಿದ್ರೆ ತಿನ್ನೋದೇ ಇಲ್ಲ, ಹಂಗೆ ಬಿಟ್ಟಿರುತ್ತೆ. ಹಸ್ರು ಹುಲ್ಲಾದರೆ ಸ್ವಲ್ಪ ಮೇಯುತ್ತೆ. ಸೊ ಈಗ ತಂದು ಹಾಕಿದ್ದೀನಿ. ಗೈಸ್, ನನ್ನ ತಮ್ಮ ಏನೋ ಎಡಿಟ್ ಮಾಡೋನಂತೆ, ಅದನ್ನ ನಮ್ಮಮ್ಮಂಗೆ ತೋರಿಸ್ತಾವನೆ. ನಾನು ಆಡ್ಕತೀನಿ ಅವ್ನು ಎಡಿಟ್ ಮಾಡಿರೋದಂತ ನನಗೆ ತೋರಿಸ್ತಿಲ್ಲ, ಬರೀ ನಮ್ಮ ಅಮ್ಮಂಗೆ ಮಾತ್ರ ತೋರಿಸ್ತಾನೆ. ನೋಡಿ, ಯಾವುದೋ ಎಡಿಟ್ ಮಾಡೋನಂತೆ ಇಲ್ಲಿ. ಫೋನ್ ಮ್ಯೂಟ್ ಮಾಡಿಬಿಟ್ಟು, ನಾನೇ ಹೇಳಿದ್ದೀನಿ ಮ್ಯೂಟ್ ಮಾಡೋಕ್ಕೆ, ಕಾಪಿರೈಟ್ ಬರ್ತದೆ ಅಂತ. ನಮ್ಮ ಅಮ್ಮಂಗೆ ತೋರಿಸ್ತಾವನೆ ಅದನ್ನೇ. ನಮ್ಮನೆ ಸಂಡೇ ಸ್ಪೆಷಲ್ ಏನಂತ ಹೇಳಿದ್ರೆ, ಇವತ್ತು ಜೋಳ ಬೇಯಿಸ್ಕೋತಾ ಇದ್ದೀನಿ. ಜೋಳ ಅವತ್ತೇ ತಂದಿಟ್ಟಿದ್ರು, ಸೊ ಯಾರೂ ಬೇಯಿಸಿದ್ದಿಲ್ಲ. ಇವತ್ತು ನಾನು ಬೇಯಿಸ್ಕೋತಾ ಇದ್ದೀನಿ, ಯಾಕಂದರೆ ಬೆಂಗಳೂರಿಗೆ ಹೋಗ್ತಿದ್ದೆ, ಮತ್ತೆ ಅದು ಹಂಗೆ ಬಿಟ್ಟರೆ ಇವ್ರು ಯಾರೂ ತಿನ್ನೋದಿಲ್ಲ, ನಾನು ಒಬ್ಬನೇ ತಿನ್ನೋದು ಬೇಯಿಸ್ಕೊಂಡು. ಹಂಗಾಗಿ ನಾನೇ ಬೇಯಿಸ್ಕೋತಾ ಇದ್ದೀನಿ. ಹಂಗಾಗಿ ಇವತ್ತು 2:30 ಟ್ರೈನ್ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಾಳೆ ಇಲ್ಲ ನಾಡ್ದು, ನನಗೂ ಕನ್ಫರ್ಮ್ ಇಲ್ಲ ಬರ್ತೀನೋ ಇಲ್ವೋ ಅಂತ. ಒಟ್ಟಿನಲ್ಲಿ ಹೋಗ್ತಾ ಇದ್ದೀನಿ ಅಷ್ಟೇ ಇವತ್ತು. ರೂಮಲ್ಲಿ ನನ್ನ ತಮ್ಮ ಫೋನ್ ನೋಡಿಕೊಂಡು ಊಟ ಮಾಡ್ತವನೆ. ಸೊ ಈಗ ತಾನೇ ಗದ್ದೆ ಹತ್ರದಿಂದ ಬಂದ. ನೋಡಿ, ಹಾಸಿಗೆನ ಯಾವುದು ಇಂಬುಡ್ಸ್ತಾನೆ ಹಂಗೆ ಹೋಗೋಣ, ರೊಗ್ಗೆಲ್ಲ ಬೆಡ್ಶೀಟೆಲ್ಲ ಹಂಗೆ ಬಿಟ್ಬಿಟ್ಟು. ಸದ್ಯಕ್ಕೆ ಇವತ್ತು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಫುಲ್ ನೀಟಾಗಿ ಬೆಂದೈತೆ ಜೋಳ. ಸೊ ಆ ಜೋಳ ಬೇಯೋಷ್ಟರಲ್ಲಿ ನಾನು ರೆಡಿಯಾಗ್ಬಿಟ್ಟು ಬಂದೆ. ಇನ್ನೇನು ಟೈಮ್ ಬಂದು ಆಗಲೇ 1:30 ಆಗೈತೆ, 2 ಗಂಟೆಗೆ ಟ್ರೈನು, ಹಂಗಾಗಿ ನಾನು ರೆಡಿಯಾಗಿದ್ದೀನಿ. ಇದಕ್ಕೆ ಖಾರ ಪುಡಿ ಈಗ ನಿಂಬೆಹಣ್ಣು ಹಾಕ್ಬಿಟ್ಟು ಸವರ್ಕೊಂಡು ತಿಂತಾ ಇರೋದೆ. ನೋಡಿ, ಖಾರ ಪುಡಿ ಮತ್ತು ನಿಂಬೆಹಣ್ಣು ತಗೊಂಡಿದ್ದೀನಿ. ಈಗ ಹಿಂಗೆ ಮಾಡಿಕೊಂಡು, ಕ್ಯಾಮ್ರಾ ಹತ್ರ ತಗೋಬಾ, ಹಿಂಗೆ ಮಾಡಿಕೊಂಡು ಹಿಂಗೆ ಸವರ್ಕೊಂಡು ಎಲ್ಲದಕ್ಕೂ ಹಿಂಗೆ ತಿಂತಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಕ್ಯಾಮ್ರಾಮನ್ ಆಗಿ ನನ್ನ ತಮ್ಮನ ಕರ್ಸ್ಕೊಂಡಿದ್ದೆ. ನೋಡಿ, ಫುಲ್ಲು ಹಿಂಗೆ ಸವರ್ಕೊಂಡು ತಿಂತಾ ಇರೋದೆ. ಸೊ ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ, ಬಾಯ್. ಈಗ ಜಸ್ಟು ರೈಲ್ವೆ ಸ್ಟೇಷನಿಗೆ ಬಂದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಂತೂ ತುಂಬ ರಶ್ ಐತೆ ರೈಲ್ವೆ ಸ್ಟೇಷನಲ್ಲಿ, ಹಂಗಾಗಿ ಏನು ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಶೇರ್ ಮಾಡಿ, ಮತ್ತು ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.